ಹಾಂ ಹೇಳೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚ ಫ್ರೆಂಡ್ಸ್ ವಿಡಿಯೋ ಎರಡು ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯನ್ನು ನಾನು ಮೂವತ್ತು ಕ್ವಶನ್ ಲಾಸ್ಟ್ ಒಂದು ವಿಡಿಯೋದಲ್ಲಿ ಬಿಡಿಸಿದ್ದೆ ಸೊ ಮುಂದಿನ ಒಂದು ಮುಂದುವರೆದ ಭಾಗವನ್ನು ಇವತ್ತಿನ ಒಂದು ವೀಡಿಯೋದಲ್ಲಿ ನೋಡ್ತಾ ಹೋಗೋಣ ಸೊ ಮೂವತ್ತ ಒಂದನೇ ಪ್ರಶ್ನೆ ಹೀಗಿದೆ ಗಣಿತದ ಆಪ್ರೇಟರ್ ಪ್ರಕ ಪ್ರಕಾರ ಸೊ ಅಂದರೆ ಡಿವೈಡೆಡ್ ಬೈನ ಹಿಂಟು ಅಂತ ಮಾಡ್ಕೊಂಡು ಪ್ಲಸ್ನ ಮೈನಸ್ ಅಂತ ಮಾಡಿಕೊಂಡ್ರೆ ಹಿಂಟುನ ಪ್ಲಸ್ ಅಂತ ಮಾಡಿಕೊಂಡ್ರೆ ಮೈನಸ್ನ ಡಿವೈಡ್ ಬೈ ಅಂತ ಮಾಡಿಕೊಂಡ್ರೆ ಕೊಟ್ಟಿರ್ತಕ್ಕಂಥ ಸಮ್ ಅಥವಾ ಸಮಸ್ಯೆ ಪ್ರಾಬ್ಲಮ್ ಏನಿದೆಯೋ ಅದರ ಒಂದು ಆ್ಯನ್ಸರ್ನ ನಾವು ತಿಳಿಸಬೇಕಾಗುತ್ತೆ ಸೊ ನೀವು ಈ ಥರ ಬೇಕಂತ ಡೈರೆಕ್ಟಾಗಿ ನೀವು ಈ ಥರ ಎಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ ಡೈರೆಕ್ಟಾಗಿ ಇಲ್ಲಿ ನೀವು ಮೈನಸ್ ಪ್ಲಸ್ನ ಚೇಂಜ್ ಮಾಡ್ತಾ ಹೋಗಿ ಆವಾಗ ನಿಮಗೆ ಟೈಮ್ ಅಂತಕ್ಕಂಥ ಸೇವ್ ಆಗುತ್ತೆ ಸೊ ನೋಡಿ ಪ್ಲಸ್ ಅಂತ ಹೇಳಿದರೆ ಮೈನಸ್ ಅಂತ ಹೇಳ್ತಾರ್ದ ಪ್ಲಸ್ಗೆ ನಾವು ಮೈನಸ್ಸನ್ನು ಹಾಕ್ಕೊಳ್ಬೇಕು ಆ್ಯಂಡ್ ಅದಾದ ನಂತರ ಎಸ್ ಮೈನಸ್ಗೆ ಏನಿದೆ ಮೈನಸ್ ಅಂತ ಹೇಳಿದರೆ ಇಲ್ಲ ಎಲ್ಲ ಡೈರೆಕ್ಟ್ ಹಾಕೋಬೇಡ ನೋಡಿ ಡಿವೈಡ್ ಬೈ ಅಂತ ಹೇಳಿದ್ರೆ ಇಂಟು ಅಂತ ಹೇಳಿದರೆ ಸೊ ಇಂಟು ಇಲ್ಲಿ ಇಂಟು ಬರಬೇಕು ಅದಾದ ನಂತರ ಪ್ಲಸ್ ಅಂದರೆ ಮೈನಸ್ ಆಯಿತು ಆ್ಯಂಡ್ ನೆಕ್ಸ್ಟ್ ಇಂಟು ಅಂದರೆ ಪ್ಲಸ್ಸು ಇಲ್ಲಿ ಏನು ಬರಬೇಕು ಪ್ಲಸ್ ಬರಬೇಕು ಇಂಟು ಅಂದರೆ ಪ್ಲಸ್ ಬರಬೇಕು ಆ್ಯಂಡ್ ಅದಾದ ನಂತರ ಮೈನಸ್ಗೆ ಡಿವೈಡೆಡ್ ಬೈ ಅಂತ ಕೊಟ್ಟಿದ್ದಾರೆ ಮೈನಸ್ಗೆ ಡಿವೈಡೆಡ್ ಬೈ ಹಾಕೋಬೇಕು ಸೊ ಫಸ್ಟ್ ನಮಗೆ ಏನು ಮಾಡಬೇಕು ಬಾಡ್ಮಸ್ ಥಿಯರಮ್ನ ಅಪ್ಲೈ ಮಾಡ್ಬೇಕು ಹೌದಾ ಸೊ ಬಾಡ್ಮಸ್ ಅಂತ ಹೇಳಿದರೆ ಫಸ್ಟು ಬ್ರಾಕೆಟನ್ನು ಬಿಡಿಸ್ಕೋಬೇಕು ಬಟ್ ಬ್ರಾಕೆಟನ್ನು ಇಲ್ಲಿ ಕೊಟ್ಟಿಲ್ಲ ಹಾಗಾಗಿ ನಮಗೆ ಡೈರೆಕ್ಟಾಗಿ ಡಿವಿಷನನ್ನು ಮಾಡ್ತಾ ಹೋಗೋಣ ಸೊ ಡಿವಿಷನ್ ಫಸ್ಟು ಡಿವಿಜನ್ನ ಮಾಡೋಣ ಫಸ್ಟ್ ಡಿವಿಷನ್ ಅಂತ ಹೇಳಿದರೆ ನೋಡಿ ಇಲ್ಲಿದೆ ಹದಿನೆಂಟು ಮತ್ತು ಮೂರು ಹೌದಾ ಸೊ ಇಲ್ಲಿರ್ತಕ್ಕಂಥದ್ದು ಹದಿನೆಂಟನ್ನ ಮೂರಿಂದ ಡಿವೈಡ್ ಮಾಡಿದಾಗ ನಮಗೆ ಆರ್ ಬರುತ್ತೆ ಅದಾದ ನಂತರ ಮಲ್ಟಿಪ್ಲಿಕೇಶನ್ ಮಲ್ಟಿಪ್ಲಿಕೇಷನನ್ನು ಮಾಡಬೇಕಾಗುತ್ತೆ ಮಲ್ಟಿಪ್ಲಿಕೇಷನ್ ಅಂತ ಹೇಳಿದ್ರೆ ಇಲ್ಲಿದೆ ಏಳು ಮೂರ್ಲ ಇಪ್ಪತ್ತ ಒಂದು ಅದಾದ ನಂತರ ಅಡಿಷನ್ ಮತ್ತು ಸಬ್ ಸಕ್ ನೀವು ಮಾಡ್ಕೊಳ್ತಾ ಹೋಗಿ ಸೊ ನೋಡಿ ಇವಾಗ ಬರ್ತಕ್ಕಂಥದ್ದು ಎಷ್ಟು ಇಲ್ಲಿ ಇಪ್ಪತ್ತ ಐದಿದೆ ಹೌದಾ ಸೊ ಮೈನಸ್ ಆರಿದೆ ಆ್ಯಂಡ್ ಪ್ಲಸ್ ಏಳಿದೆ ಸಾರಿ ಪ್ಲಸ್ ಇದು ಚೇಂಜ್ ಮಾಡಿದೀವಿ ಇಪ್ಪತ್ತ ಒಂದಿದೆ ಪ್ಲಸ್ ಇಪ್ಪತ್ತ ಒಂದು ಸೊ ಟೋಟಲ್ ಹಂಗೆ ಬರ್ತಕ್ಕಂಥದ್ದು ಎರಡು ನಲವತ್ತ ಆರು ಮೈನಸ್ ಆರು ಈಕ್ವೆಲ್ಸ್ ನಲವತ್ತು ಸೊ ಈ ರೀತಿ ನೀವು ಚಿಹ್ನೆಗಳನ್ನು ಅದಲು ಬದಲು ಮಾಡಿಕೊಂಡು ಎಕ್ಸ್ಚೇಂಜ್ ಮಾಡಿಕೊಂಡು ನೀವು ಮಾಡಬೇಕಾಗುತ್ತೆ ಹೆಣ್ಣು ನೆಕ್ಸ್ಟು ಒಬ್ಬ ವ್ಯಕ್ತಿ ಹತ್ತು ನಿಮಿಷಗಳಲ್ಲಿ ಒಂದು ಕಿಲೋಮೀಟರ್ ಕ್ರಮಿಸುತ್ತಾನೆ ಅವನ ವೇಗ ಗಂಟೆಗೆ ಎಷ್ಟು ವೆರಿ ಸಿಂಪಲ್ ಏನಂತ ಹೇಳಿದ್ರೆ ಹತ್ತು ನಿಮಿಷಕ್ಕೆ ಹತ್ತು ಮಿನಿಟ್ಗೆ ಒಂದು ಕಿಲೋಮೀಟರ್ ಅಂತ ಹೇಳಿದರೆ ಸೊ ವೇಗ ಗಂಟೆಗೆ ಕೇಳಿದರೆ ಗಂಟೆಗೆ ಅಂತ ಒಂದು ಹೇಳಿದ್ರು ಅರವತ್ತು ನಿಮಿಷ ಹೌದಾ ಸಿಕ್ಸ್ಟಿ ಮಿನಿಟ್ಸ್ ಸೊ ಸಿಕ್ಸ್ಟಿ ಮಿನಿಟ್ಸ್ಗೆ ಎಷ್ಟು ಕಿಲೋಮೀಟ್ರ್ ಸೊ ಹತ್ತು ನಿಮಿಷಕ್ಕೆ ಒಂದು ಕಿಲೋಮೀಟ್ರ್ ಅಂದರೆ ಅರವತ್ತು ನಿಮಿಷಕ್ಕೆ ಆರು ಕಿಲೋಮೀಟ್ರ್ ಹೌದಾ ಸೊ ಅವಾಗೆ ಆನ್ಸರ್ ಬಂದು ಆಪ್ಷನ್ ಸಿ ಹೆಣ್ಣು ನೆಕ್ಸ್ಟ್ ಭಾರತ ಸರ್ಕಾರ ಇದಕ್ಕೆ ಇದು ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥದ್ದು ಸೊ ಈಗ ಪಂಚವಾರ್ಷಿಕ ಯೋಜನೆ ಜಾ ಜಾರೇ ಇಲ್ಲ ಸೊ ನೀತಿ ಆಯೋಗ ಅಂತಕ್ಕಂಥ ಜಾರಿಗೆ ತಂದಿದ್ದಾರೆ ಬಟ್ ಇದಕ್ಕೆ ಆನ್ಸರ್ ಅಂತ ಹೇಳಿದರೆ ಆಪ್ಷನ್ ಸಿ ಹನ್ನೆರಡನೇ ಪಂಚವಾರ್ಷಿಕ ಯೋಜನೆ ಹೇಸ್ ಪ್ರಶ್ನೆ ಹೀಗಿದೆ ಒಬ್ಬ ವ್ಯಕ್ತಿ ಪ್ರತಿ ವರ್ಷದ ಆರಂಭದಲ್ಲಿ ವಾರ್ಷಿಕವಾಗಿ ಹತ್ತು ಪರ್ಸೆಂಟ್ ವಾರ್ಷಿಕ ಸಂಯುಕ್ತ ದರದಲ್ಲಿ ಎರಡು ವರ್ಷಗಳವರೆಗೆ ರು ಐನೂರು ಠೇವಣಿ ಇಡುತ್ತಾನೆ ಎರಡನೇ ವರ್ಷದ ಕೊನೆಯಲ್ಲಿ ಮೆಚುರಿಟಿ ಮೌಲ್ಯವನ್ನು ಕಂಡುಹಿಡಿಯಿರಿ ಸೊ ವೆರಿ ಸಿಂಪಲ್ ಚಕ್ರಬಡ್ಡಿ ಏನು ಸರಳ ಬಡ್ಡಿ ಇದೆಯೋ ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕಂಪಲ್ಸರಿ ಇದ್ದೇ ಇರುತ್ತೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ವಾರ್ಷಿಕವಾಗಿ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂದರೆ ಹಾರ್ ಹೌದ ದರವನ್ನು ಕೊಟ್ಟಿದ್ದಾರೆ ಆ್ಯಂಡ್ ಎರಡು ವರ್ಷ ಅಂತ ಹೇಳಿದ್ರೆ ಅಂದರೆ ಟಿ ಅಥವಾ ಎನ್ ಅಂತ ತೊಗೊಳ್ಬಹುದು ಐನೂರು ಬಂದು ಪಿ ಎಸ್ ಸೊ ಇವಾಗ ಫಾರ್ಮುಲಾ ಏನಿದೆ ಪಿ ಇಂಟು ಒನ್ ಪ್ಲಸ್ ಆರ್ ಡಿವೈಡೆಡ್ ಬೈ ಹಂಡ್ರೆಡ್ ಹೋಲ್ ಪವರ್ ಎನ್ ಇದು ಆ್ಯಕ್ಚುಲಿ ಇರತಕ್ಕಂಥ ಒಂದು ಚಕ್ರಬಡ್ಡಿಯ ಫಾರ್ಮುಲಾ ಇಲ್ಲಿ ಎರಡು ವರ್ಷಕ್ಕೆ ಅಂತ ಕೇಳಿದ್ರೆ ನಾವು ಇದನ್ನು ಏನು ಮಾಡಬೇಕಾಗುತ್ತೆ ಮತ್ತೆ ನಾವು ಮಾಡ್ಕೊಳ್ಬೇಕಾಗುತ್ತೆ ಒಂದು ಪ್ಲಸ್ ಆರ್ ಡಿವೈಡೆಡ್ ಬೈ ಹಂಡ್ರೆಡ್ ಹೋಲ್ ಪವರ್ ಸೊ ಇಲ್ಲಿ ಏನು ಬದಲಾಗಿ ನಾವು ಎರಡು ವರ್ಷ ಅಂತ ಹೇಳೋದ್ರಿಂದ ಇದು ಎರಡನ್ನು ತಗೊಳ್ಬೇಕು ಇದನ್ನು ಒಂದನ್ನು ತೊಗೊಳ್ಬೇಕು ನೋಡಿ ಪಿ ಕೊಟ್ಟಿದ್ದಾರೆ ಐನೂರು ಇದಕ್ಕೆ ವ್ಯಾಲ್ಯೂನ ಸಬ್ಸ್ಟ್ಯೂ ಸಬ್ಸ್ಟ್ರ್ಯೂಷನ್ ಮಾಡ್ಕೊಳ್ತಾ ಹೋಗಿ ಒನ್ ಪ್ಲಸ್ ಆರ್ ಬಂದು ಹತ್ತಿದೆ ಡಿವೈಡೆಡ್ ಬೈ ಹಂಡ್ರೆಡ್ ಓಲ್ ಪವರ್ ಎರಡು ಪ್ಲಸ್ ಪಿ ಇಂದ ಹೇಳಿದರೆ ಐನೂರಿದೆ ಒಂದು ಪ್ಲಸ್ ಆರ್ ಬಂದು ಹತ್ತು ಡಿವೈಡೆಡ್ ಬೈ ನೂರು ಓಲ್ ಪವರ್ ಒಂದು ಈ ರೀತಿ ಮಾಡ್ತಾ ಹೋಗ್ಬೇಕಾಗುತ್ತೆ ನೀವು ಮಾಡಿದಾಗ ನಿಮಗೆ ಬರ್ತಕ್ಕಂಥದ್ದು ಟೋಟಲಾಗಿ ಲಾಸ್ಟ್ ಅಮೌಂಟ್ ಅಂತ ಹೇಳಿದರೆ ನೋಡಿ ಇದನ್ನು ಎರಡು ಸರಿ ಬರ್ಕೊಳ್ಬೇಕಾಗುತ್ತೆ ಸ್ಕ್ವೇರ್ ಸ್ಕ್ವೇರದಿಂದ ಎರಡು ಸರಿ ಬರ್ಕೊಳ್ಬೇಕು ಸೊ ಇದು ಇದು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ಐನೂರು ಇಂಟು ನೋಡಿ ಇದು ಎಲ್ ಸಿ ಎಮ್ ತಗೊಂಡ್ರೆ ಹತ್ತು ಪ್ಲಸ್ ಒಂದು ಹೌದಾ ಹನ್ನೊಂದು ಆಯ್ತು ಈ ಒಂದು ಈ ಒಂದು ಸೊನೆ ಕ್ಯಾನ್ಸಲ್ ಆದರೆ ನಿಮಗೆ ಬರ್ತಕ್ಕಂಥದ್ದು ಎಷ್ಟು ಹನ್ನೊಂದು ಹನ್ನೊಂದು ಬೈ ಹತ್ತು ಇದು ಎರಡು ಸಾರಿ ಇರೋದರಿಂದ ಎರಡು ಸಾರಿ ಹಾಕ್ಕೊಳ್ತೀನಿ ಹನ್ನೊಂದು ಬೈ ಹತ್ತಾಗುತ್ತೆ ಆಗುತ್ತೆ ಪ್ಲಸ್ ಐನೂರು ಇದು ಅಷ್ಟೇ ಹನ್ನೊಂದು ಬೈ ಹತ್ತಾಗುತ್ತೆ ಸೊ ನೀವು ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿಕೊಂಡು ಡೈರೆಕ್ಟಾಗಿ ನೀವು ಆ್ಯನ್ಸರ್ನ ಮಾಡ್ತೀನಿ ಅಂತ ಹೇಳಿದರೆ ನಿಮಗೆ ಬರ್ತಕ್ಕಂಥದ್ದು ಇದು ಆರುನೂರ ಐದು ಬರುತ್ತೆ ಪ್ಲಸ್ ಐನೂರ ಐವತ್ತು ಬರುತ್ತೆ ಟೋಟಲಾಗಿ ನಿಮಗೆ ಹನ್ನೊಂದು ಸಾವಿರದ ಐವತ್ತು ಐದು ರೂಪಾಯಿ ಆರ್ ಎಸ್ ಬರ್ತಕ್ಕಂಥದ್ದು ಸೊ ಹಾಗಾಗಿ ಲ್ಯಾನ್ಸ್ ಏದಂತ ಹೇಳಿದ್ರೆ ಸಾವಿರದ ನೂರ ಐವತ್ತೈದು ಸೊ ಎರಡು ವರ್ಷಕ್ಕೆ ಅಂತ ಹೇಳಿದ್ರೆ ನೀವು ಒಂದು ವರ್ಷ ಎರಡು ವರ್ಷ ಎರಡು ವರ್ಷದನ್ನು ಸಹ ತೊಗೊಂಡು ಮಾಡಬೇಕಾಗುತ್ತೆ ನೆಕ್ಸ್ಟು ಯಾವ ಕಾಯಿಲೆ ಹೃದಯಕ್ಕೆ ಸಂಬಂಧಿಸಿಲ್ಲ ಹೃದಯಕ್ಕೆ ಸಂಬಂಧಿಸಿಲ್ಲ ಇಲ್ಲಿ ಅನ್ಯೂರಿಸಮ್ ಮತ್ತು ಕಾರ್ಡಿಯೋಮೋಪತಿ ಮತ್ತು ಡಿಫ್ತೀರಿಯಾ ಮಯೋಕಾರ್ಡಿಯಲ್ ರೆಪ್ಚರ್ ಅಂತ ಕೊಟ್ಟಿದ್ದಾರೆ ಹೃದಯಕ್ಕೆ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋದ್ರೆ ಅನ್ಯೂರಿಸಮ್ ಬರುತ್ತೆ ಕಾರ್ಡಿಯೋ ಕಾರ್ಡಿಯೋ ಅಂತ ಹೇಳಿದ್ರೆ ಹೃದಯ ಅಂತ ಅರ್ಥ ಬರುತ್ತೆ ಹ್ಯಾಂಡ್ ಮಯೋಕಾರ್ಡಿಯಲ್ ಸೊ ಇವೆರಡು ಸಹ ಮೇನಾಗಿ ನಾವು ಹೃದಯಕ್ಕೆ ನೋಡ್ತಾ ಹೋಗ್ತೀವಿ ಆದರೆ ಡಿಫ್ತೀರಿಯಾ ಏನಿದೆಯೋ ಇದು ಬಂದು ಗಂಟಲ್ ಥ್ರೋಟ್ ಇನ್ ಇನ್ಫೆಕ್ಷನ್ ಆಗಿರುತ್ತೆ ಸಾರಿ ಥ್ರೋಟ್ ಥ್ರೋಟ್ ಇನ್ಫೆಕ್ಷನ್ ಆಗಿರುತ್ತೆ ಇಟ್ ಮೀನ್ಸ್ ಉಸಿರಾಟ ಬ್ರೀತಿಂಗ್ ಗೆ ಸಮಸ್ಯೆ ಈ ತರ ಬರ್ತಕ್ಕಂಥದ್ದು ಗಂಟಲು ಗಂಟಲಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ ಆಗಿರುತ್ತೆ ಹಾಗಾಗಿ ಇಲ್ಲಿ ಹ್ಯಾಂಡ್ಸ್ ನಾವು ಆಪ್ಷನ್ ಸೀನ ನೋಡ್ಬೋದಾಗಿರುತ್ತೆ ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ ಹೇಗಿದೆ ಇಫ್ ಗಾಡ್ ಈಸ್ ಗ್ರೇಟ್ ಗಾಡ್ ಇಸ್ ಗ್ರೇಟ್ ಅಂದರೆ ಸೊ ಇಲ್ಲಿ ನೀವು ಬರ್ಕೊಳ್ಬಹುದು ಅಥವಾ ಡೈರೆಕ್ಟಾಗಿ ಮಾಡ್ತೀವಿ ಸೈಮ್ ಟೈಮ್ ವೇಸ್ಟ್ ಆಗಲ್ಲ ಅಂತಂದರೆ ಡೈರೆಕ್ಟಾಗಿ ನೀವು ಮಾಡಬಹುದಾಗಿರುತ್ತೆ ಸೊ ಮೂರಲ್ಲೂ ಏನು ಕಾಮನ್ ಇದೆ ಅಂತ ಹೋಗಿ ಸೊ ಮೂರಲ್ಲೂ ಏನು ಕಾಮನ್ ಇದೆ ಗ್ರೇಟ್ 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 ಕಾಮನ್ ಇದೆ ಹೌದಾ ಸೊ ಗ್ರೇಟ್ಗೆ ಮೂರಲ್ಲೂ ಏನು ಕಾಮನ್ ಇದೆ ಸಿ ಪಿ ಕಾಮನ್ ಇದೆ ಸಿ ಪಿ ಎಂಡ್ ಸಿ ಪಿ ಮೂರು ಕಾಮನ್ ಇದೆ ಸೊ ಅಂದರೆ ಗ್ರೇಟ್ಗೆ ನಮಗೆ ಸಿ ಪಿ ಅಂತ ಬರುತ್ತೆ ಅದಾದ ನಂತರ ನೋಡಿ ಇವೆರಡಲ್ಲಿ ಏನು ಕಾಮನ್ ಇದೆ ಇಲ್ಲ ಹೌದಾ ಇವೆರಡಲ್ಲಿ ಈಸ್ ಮತ್ತು ಈಸ್ ಕಾಮನ್ ಇದೆ ನೋಡಿ ಇವೆರಡರಲ್ಲಿ ಈಸ್ ಮತ್ತು ಈಸ್ ಕಾಮನ್ ಇದೆ ಸೊ ಹಾಗಾದರೆ ಇಲ್ಲಿ ಸಿ ಪಿ ಕ್ಯಾನ್ಸಲ್ ಆದರೆ ಇದಕ್ಕೆ ಇದಕ್ಕೆ ಸಿ ಪಿ ಕ್ಯಾನ್ಸಲ್ ಆದರೆ ಇನ್ನು ಎರಡರಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು ಯಾವುದು ಬಿ ಒ ಹೌದಾ ಬಿ ಒ ಸೊ ಅಲ್ಲಿಗೆ ಈಜ್ಗೆ ನಿಮಗೆ ಬರ್ತಕ್ಕಂಥದ್ದು ಬಿ ಒ ಆಗುತ್ತೆ ಆ್ಯಂಡ್ ನೆಕ್ಸ್ಟು ನೋಡಿ ಇಲ್ಲಿ ಗ್ರೇಟ್ಗೆ ನಿಮಗೆ ಸಿ ಪಿ ಹೋಯ್ತು ಈಸ್ಗೆ ಬಿ ಒಯ್ತು ಅಲ್ಲಿ ಉಳಿದಿರ್ತಕ್ಕಂಥದ್ದು ಹೆಚ್ ಇ ಹೆಚ್ ಇಗೆ ಬರ್ತಕ್ಕಂಥದ್ದೇನು ಏನು ಉಳಿದಿರ್ತಕ್ಕಂಥದ್ದು ಡಿ ಕ್ಯೂ ಹೌದಾ ಸೊ ಈ ರೀತಿ ನೋಡ್ತಾ ಹೋದೆ ನೋಡಿ ಇಲ್ಲಿ ಹೀಗೇನಿದೆ ಡಿ ಕ್ಯೂ ಇದೆ ಸೊ ಡಿ ಕ್ಯೂ ಯಾವುದಲ್ಲಿದೆ ಎಸ್ ಇವೆರಡು ಬರೋದಿಲ್ಲ ಡಿ ಕ್ಯೂ ಇವೆರಡರಲ್ಲಿದೆ ಅದಾದ ನಂತರ ಈಜ್ಗೆ ಏನಿದೆ ಬಿ ಆರ್ ಇದೆ ಬಿ ಓ ಸಾರಿ ಬಿ ಓ ಇದೆ ಬಿ ಓ ಓಕೆ ಆ್ಯಂಡ್ ಗಾಡ್ಗೆ ಕಂಡುಹಿಡೀಬೇಕು ನಾವೀಗ ಗಾಡ್ ಎಲ್ಲಿದೆ ಸೊ ಇಲ್ಲಿದೆ ಹೌದಾ ಸೊ ನೋಡಿ ಇಲ್ಲಿ ಗ್ರೇಟ್ಗೆ ಸಿ ಪಿ ಆಯಿತು ಈಜ್ಗೆ ಬಿ ಓ ಆಯಿತು ಇನ್ನು ಗಾಡ್ಗೆ ಇರ್ತಕ್ಕಂಥದ್ದು ಎ ಎನ್ನು ಗಾಡ್ಗೆ ಬಂದು ಎನ್ ಸೊ ಎ ಎನ್ ಎಲ್ಲಿದೆ ಇಲ್ಲಿದೆ ಹೌದಾ ಎ ಎನ್ ಅಂಡ್ ಬಿ ಒ ಅಂಡ್ ಡಿ ಕ್ಯೂ ಸೊ ಆನ್ಸರ್ ಬಂದು ಆಪ್ಷನ್ ಡಿ ಆಗಿರುತ್ತೆ ನೆಕ್ಸ್ಟ್ ಯೂರೋ ಕರೆನ್ಸಿ ಯಾವ ಒಂದು ದೇಶಕ್ಕೆ ಸಂಬಂಧಪಟ್ಟಂತದ್ದು ಅಂತ ಕೇಳಿದರೆ ಯು ಕೆ ಸ್ವೀಡನ್ ಯುರೋ ವಲಯ ಅಂಡ್ ಡೆನ್ಮಾರ್ಕ್ ಅಂತ ಹೇಳಿದರೆ ಸೊ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಫಸ್ಟ್ ನೋಡ್ತಾ ಹೋದ್ರೆ ಯುರೋ ಕರೆನ್ಸಿಗಿಂತ ಮೊದಲಾಗಿ ಯು ಕೆ ಏನಿದೆಯೋ ಯು ಕೆ ಅಲ್ಲಿ ಕಂಡು ಬರ್ತಕ್ಕಂಥ ಒಂದು ಕರೆನ್ಸಿ ಅಂತ ಹೇಳಿದರೆ ಪೌಂಡ್ ಸ್ಟರ್ಲಿಂಗ್ ಅಂತಕ್ಕಂಥದ್ದಾಗಿರುತ್ತೆ ಪೌಂಡ್ ಸ್ಟರ್ಲಿಂಗ್ ಆಗಿರುತ್ತೆ ಇನ್ನು ಸ್ವೀಡನಲ್ಲಿ ಕಂಡು ಬರ್ತಕ್ಕಂಥದ್ದು ಕ್ರೋನ್ ಆ್ಯಂಡ್ ನೆಕ್ಸ್ಟ್ ಯುರೋಲೆ ಬಂದು ಯುರೋ ಕರೆನ್ಸಿ ಅದರ ಜೊತೆಗೆ ಜರ್ಮನಿಯು ಸಹ ಆ್ಯಡ್ ಆಗುತ್ತೆ ಸೊ ಜರ್ಮನಿಗಳು ಸಹ ಯುರೋ ಕರೆನ್ಸಿನೇ ಕಂಡು ಬರ್ತಕ್ಕಂಥದ್ದು ಇನ್ನು ಉಳಿದಿರ್ತಕ್ಕಂಥದ್ದು ಡೆನ್ಮಾರ್ಕ್ ಸೊ ಡೆನ್ಮಾರ್ಕಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕ್ರೋನೆ ಕ್ರೋನೆ ಸೊ ನೋಡಿ ಇಲ್ಲಿ ಸ್ವೀಡನ್ ಬಂದು ಕ್ರೋನು ಡೆನ್ಮಾರ್ಕ್ ಬಂದು ಕ್ರೋನೆ ಆಗಿರುತ್ತೆ ಓಕೆ ಸೊ ಯುರೋಲೇ ಬಂದು ಯುರೋ ಕರೆನ್ಸಿ ಆಗಿರುತ್ತೆ ಯು ಕೆ ಬಂದು ಪೌಂಡ್ ಸ್ಟರ್ಲಿಂಗ್ ಅಂತಕ್ಕಂಥ ಒಂದು ಕರೆನ್ಸಿ ಕಂಡು ಬರುತ್ತೆ ಸೊ ಹಾಗೆ ಇಲ್ಲಿ ಆನ್ಸರ್ ಆಪ್ಷನ್ ಸಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಹತ್ತು ಅಂಕೆಗಳ ಅಂಕಣಿತದ ಸರಾಸರಿ ಮೂವತ್ತೈದು ಆಗಿದ್ದರೆ ಪ್ರತಿ ಸಂಖ್ಯೆಯನ್ನು ಎರಡರಿಂದ ಹೆಚ್ಚಿಸಿದರೆ ಹೊಸ ಸಂಖ್ಯೆಗಳ ಗುಂಪಿನ ಸರಾಸರಿ ಸೊ ತುಂಬ ಸಿಂಪಲ್ಲು ಮೂವತ್ತೈದು ಸರಾಸರಿ ಎಂದಕ್ಕೆ ಪ್ಲಸ್ ಎರಡನ್ನು ಆ್ಯಡ್ ಮಾಡಿ ಮೂವತ್ತ ಏಳಾಗಿರುತ್ತೆ ಆಗಿರುತ್ತೆ ಆ್ಯನ್ಸರ್ ಆಪ್ಷನ್ ಡಿ ಆಗಿರುತ್ತೆ ಈ ಗನ್ ಪೌಡರ್ ಮುಖ್ಯವಾಗಿ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಕ್ಯಾಲ್ಷಿಯಂ ಸಲ್ಫೈಡ್ ಪೊಟಾಷಿಯಂ ನೈಟ್ರೇಟ್ ಲೀಡ್ ಸಲ್ಫೈಡ್ ಸಾತು ಸಲ್ಫೈಡ್ ಅಂತ ಹೇಳಿದರೆ ಸೊ ನೋಡಿ ಇಲ್ಲಿ ಕ್ಯಾಲ್ಷಿಯಂ ಸಲ್ಫೈಡ್ ಬರೋದಿಲ್ಲ ಗನ್ ಪೌಡರ್ ಅಂತ ಹೇಳಿದಾಗ ಅಥವಾ ಈ ಒಂದು ಕ್ರ್ಯಾಕರ್ಸ್ ಏನಿದೆಯೋ ಏನು ಸಾರಿ ಪಟಾಕಿ ಪಟಾಕಿ ಇದೆಯಲ್ವ ಸೊ ಇದನ್ನೆಲ್ಲ ಮಾಡ್ತಕ್ಕಂಥದ್ದು ಪೊಟ್ಯಾಷಿಯಂನಿಂದ ಪೊಟ್ಯಾಷಿಯಂ ನೈಟ್ರೇಟ್ ಆಗಿರ್ತಕ್ಕಂಥದ್ದಾಗಿರುತ್ತೆ ಗನ್ ಪೌಡರು ಪೊಟ್ಯಾಷಿಯಂ ನೈಟ್ರೇಟಿಂದ ಮಾಡಿರ್ತಕ್ಕಂಥದ್ದು ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ ಸೊ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಇಪ್ಪತ್ತೇಳು ಡ್ಯಾಶ್ ಹದಿನೈದು ಡ್ಯಾಶ್ ಎರಡು ಎಂಟು ಹತ್ತು ನಾಲ್ಕು ಸೊ ಇದಕ್ಕೆ ನೀವು ಚಿಹ್ನೆಗಳನ್ನು ಹೊಂದಿಸಿ ಬರಿಬೇಕಾಗುತ್ತೆ ಸೊ ಡೈರೆಕ್ಟಾಗಿ ನೀವು ಇಲ್ಲಿನ ಚೇ ಇಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಇಲ್ಲಿ ಅಂತ ಹೇಳಿದ್ರೆ ಈ ಪ್ಲೇಸ್ ಅಂತ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಇಪ್ಪತ್ತ ಏಳು ನಿಮ್ಗೆ ಅಪ್ಲೈ ಮಾಡಬೇಕು ಬಾರ್ಡ್ ಮಾಸ್ ಅಪ್ಲೈ ಮಾಡಬೇಕಾಗುತ್ತೆ ಫಸ್ಟು ಅದಲ್ಲದೆ ನೀವು ನೇರವಾಗಿ ಮಾಡೋ ಹಾಗಿಲ್ಲ ಸೊ ಇಲ್ಲಿ ಪ್ಲೇಸ್ ಇದೆ ಅಥವಾ ಪ್ಲಸ್ ಮಾಡ್ಬಿಡ್ತೀನಿ ಡೈರೆಕ್ಟಾಗಿ ಅಂತ ಮಾಡೋಗಿಲ್ಲ ನೀವು ಇಲ್ಲಿ ಡಿವೈಡೆಡ್ ಬೈ ಏನಿದೆಯೋ ಇದನ್ನ ಹಾಕೊಂಡು ಮಾಡಬೇಕಾಗುತ್ತೆ ನೋಡಿ ಇಲ್ಲಿ ಡಿವೈಡ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಒಂದು ಸಿಗಲ್ಲ ಎರಡರಿಂದ ಎಷ್ಟು ಬರುತ್ತೆ ಏಳು ಪಾಯಿಂಟ್ ಐದು ಬರುತ್ತೆ ಓಕೆ ಏಳು ಪಾಯಿಂಟ್ ಐದು ಬರುತ್ತೆ ಅದಾದ ನಂತರ ಇಲ್ಲಿ ಮಲ್ಟಿಪ್ಲೈ ಇದೆ ಸೊ ಈ ಥರ ಎಲ್ಲ ಮಾಡ್ತಾ ಹೋಗ್ಬೇಕಾಗುತ್ತೆ ನೀವು ಆ ಸಂಖ್ಯೆಗಳನ್ನ ಹಾಕೊಂಡು ಬಟ್ ಇದಕ್ಕೆ ಆ್ಯನ್ಸರ್ ಹೇಳಿದರೆ ಆಪ್ಷನ್ ಸಿ ಇದಾಗಿರುತ್ತೆ ಯಾವ ರೀತಿ ಅಂತ ಹೇಳಿದರೆ ನೋಡಿ ಇಲ್ಲಿ ಪ್ಲಸ್ ಹಾಕೊಂಡ್ರೆ ಇಲ್ಲಿ ಮೈನಸ್ ಹಾಕೊಂಡ್ರೆ ಇಲ್ಲಿ ಡಿವೈಡೆಡ್ ಬೈ ಹಾಕೊಂಡ್ರೆ ಹಾಕ್ಕೊಂಡಾಗ ನೀವು ಇಲ್ಲಿ ಈಕ್ವೆಲ್ಸನ್ನು ಹಾಕೊಂಡಾಗ ನಿಮಗೆ ಆ್ಯನ್ಸರ್ ಕರೆಕ್ಟಾಗಿ ಬರುತ್ತೆ ಯಾವ ರೀತಿ ಅಂತ ಹೇಳಿದ್ರೆ ನೀವು ಫಸ್ಟ್ ನಾನು ಹೇಳಿದಾಗ ಬಾಂಡ್ ಮಸ್ ಅಪ್ಲೈ ಮಾಡಬೇಕು ಫಸ್ಟು ಬ್ರಾಕೆಟನ್ನು ಓಪನ್ ಮಾಡ್ಕೊಳ್ಳಿ ಇಷ್ಟು ಬ್ರಾಕೆಟನ್ನು ಓಪನ್ ಮಾಡ್ಕೊಳ್ಳಿ ಸೊ ಇಲ್ಲಿ ಬ್ರಾಕೆಟನ್ನು ಓಪನ್ ಮಾಡ್ಕೊಂಡಾಗ ನಿಮಗೆ ಬರ್ತಕ್ಕಂಥದ್ದು ಇಲ್ಲಿ ಮೈನಸ್ ಇದೆ ಇಲ್ಲಿ ಪ್ಲಸ್ ಇದೆ ಸೊ ಇಪ್ಪತ್ತ ಏಳು ಪ್ಲಸ್ ಹದಿನೈದು ಮೈನಸ್ ಎರಡು ಸೊ ಇಲ್ಲಿಗೆ ನಾವು ನೋಡ್ತಾ ಹೋದಾಗ ಎಷ್ಟು ಬರುತ್ತೆ ಇಪ್ಪತ್ತೇಳು ಎರಡೂರ ಸೊ ಅಲ್ಲಿಗೆ ನಲ್ವತ್ತು ಬರುತ್ತೆ ನಲವತ್ತು ಇಂಟು ಡಿವೈಡೆಡ್ ಬೈ ಹತ್ತು ಈಕ್ವೆಲ್ಸ್ ನಾಲ್ಕು ಸೊ ಡಿವೈಡೆಡ್ ಬೈ ಹತ್ತೊಂದಲ ಹತ್ತ್ನಾಲ್ಕು ಲಾಯಿತು ಸೊ ಆ್ಯನ್ಸರ್ ಬಂದು ಆಪ್ಷನ್ ಸಿ ಆಗಿರುತ್ತೆ ನಾಲ್ಕು ನಾಲ್ಕು ಈಕ್ವೆಲ್ಸ್ ಆಯಿತು ಎಂಡ್ ನೆಕ್ಸ್ಟ್ ಬಂದು ಸಿಂಧು ಕಣಿವೆ ನಾಗರಿಕತೆ ಅತ್ಯಂತ ಮಹತ್ವದ ಲಕ್ಷಣವೆಂದರೆ ವಿನಿಮಯ ವ್ಯವಸ್ಥೆ ಸ್ಥಳೀಯ ಸಾರಿಗೆ ವ್ಯವಸ್ಥೆ ಇಟ್ಟಿಗೆಯಿಂದ ಮಾಡಿದ ಕಟ್ಟಡಗಳು ಆಡಳಿತ ವ್ಯವಸ್ಥೆ ಅಂತ ಹೇಳಿದರೆ ಬಟ್ ಇಲ್ಲಿ ಸಿಂಧು ನದಿ ನಾಗರಿಕತೆ ಅಂತ ಹೇಳಿದಾಗ ಜಸ್ಟ್ ಸಿಂಧು ನದಿ ಅಂತಕ್ಕಂಥದ್ದು ಮಾತ್ರ ಬರೋದಿಲ್ಲ ಅಲ್ಲಿ ಎಲ್ಲ ಬರುತ್ತೆ ಅಂದರೆ ಫಾರ್ ಎಕ್ಸಾಂಪಲ್ ಮಹೇಂದರು ಹರಪ್ಪಾಸು ಇದೆಲ್ಲ ಬರ್ತಕ್ಕಂಥದ್ದೇ ಸಿಂಧು ಇಲ್ಲಿ ಹಾಗಾಗಿ ಇಲ್ಲಿ ನಾವು ಈ ಒಂದು ಇಟ್ಟಿಗೆಯಿಂದ ಮಾಡಿದ ಕಟ್ಟಡಗಳು ಸುಟ್ಟ ಇಟ್ಟಿಗೆಗಳು ಕಂಡುಬರುತ್ತೆ ಹೌದಲ್ವಾ ಸೊ ಸುಟ್ಟ ಇಟ್ಟಿಗೆಗಳು ಕಂಡುಬರುತ್ತೆ ಮತ್ತು ದೊಡ್ಡ ಈಜು ಕೂಡ ಕಂಡು ಬರುತ್ತೆ ಸೊ ಆಲ್ಮೋಸ್ಟ್ ಇಲ್ಲಿ ಮಿನಿಮಮ್ ವ್ಯವಸ್ಥೆ ಸ್ಥಳೀಯ ಸಾರಿಗೆ ವ್ಯವಸ್ಥೆ ಆಡಳಿತ ವ್ಯವಸ್ಥೆ ಬರೋದಿಲ್ಲ ಇಟ್ಟಿಗೆಯಿಂದ ಮಾಡಿದ ಕಟ್ಟಡಗಳು ಎಂದು ಇದು ಸಿಂಧು ಕಣಿವೆ ನಾಗರಿಕತೆಯಲ್ಲಿ ಕಂಡು ಬರ್ತಕ್ಕಂಥದ್ದು ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಹೀಗಿದೆ ಎ ಆರ್ ಸಿಗೆ ಗೆ ಒಂದು ಸಿಂಬಲನ್ನು ಕೊಟ್ಟಿದ್ದಾರೆ ಇಟ್ಟಿಗೆ ಒಂದು ಸಿಂಬಲ್ ಕೊಟ್ಟಿದ್ದಾರೆ ನಂತರ ಚೇರ್ಗೆ ಏನು ಕಂಡು ಬರುತ್ತದೆ ಸಿ ಎಚ್ ಎ ಹೈ ಚೇರ್ಗೆ ಬರ್ತಕ್ಕಂಥದ್ದು ಏನು ಸೊ ನೋಡಿ ಇಲ್ಲಿ ಎ ಸು ಸಿ ಇದೆ ಸಿ ಅಂತ ಹೇಳಿದಾಗ ಇಲ್ಲಿದೆ ಸಿ ನೋಡಿ ಲಾಸ್ಟ್ ಒಂದು ಇದಾಗಿರುತ್ತೆ ಆ್ಯಂಡ್ ಹೆಚ್ಚು ಕೊಟ್ಟಿದ್ದಾರೆ ಹೆಚ್ಚು ಇಲ್ಲಿದೆ ಫಸ್ಟ್ ಲೆಟರು ಹ್ಯಾಶ್ ಇದೆ ಅದಾದ ನಂತರ ಬರ್ತಕ್ಕಂಥದ್ದು ಎ ಎ ಇಲ್ಲಿದೆ ಡಾಲರ್ ಸಿಂಬಲ್ಲು ಆ್ಯಂಡ್ ಐ ಎಲ್ಲಿದೆ ಹೈ ಇಲ್ಲಿದೆ ಸೊ ಆ್ಯಂಡ್ ಅಂತಕ್ಕಂಥದ್ದಾಗಿರುತ್ತೆ ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಆರ್ ಆರ್ ಕೊಟ್ಟಿದ್ದಾರೆ ಸೊ ಆರ್ ಇಲ್ಲಿದೆ ನೋಡಿ ಅಟ್ ಸೊ ಈ ಸಿಂಬಲ್ ಎಲ್ಲಿದೆ ನೋಡ್ತಾ ಹೋಗೋಣ ಸೊ ಇವೆರಡು ಬರೋದಿಲ್ಲ ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಬಂದು ಅಟ್ ಆಪ್ಷನ್ ಸಿ ಆಗಿರುತ್ತೆ ಮತ್ತೊಂದು ಪ್ರಶ್ನೆ ಸೇಮ್ ಅದೇ ಥರ ಇದೆ ಸೊ ನೋಡಿ ಇಲ್ಲಿ ಫಸ್ಟು ಏನಿದೆ ಎರಡು ಇದರಲ್ಲೂ ನೀವು ಕಾಮನ್ ಆಗಿರೋದು ನೋಡ್ತಾ ಹೋಗಿ ಎಸ್ ಇದೊಂದು ಸೆಂಟೆನ್ಸ್ ಮತ್ತು ಇದೊಂದು ಸೆಂಟೆನ್ಸಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದೇನು ಎಸ್ ಆರೋಗ್ಯಕ್ಕೆ ಅಂತ ಕೊಟ್ಟಿದ್ದಾರೆ ಬಟ್ ಯಾವುದೇ ಒಂದು ಕಾಮನ್ ಇಲ್ಲ ಇದರಲ್ಲಿ ನೋಡ್ತಾ ಹೋಗೋಣ ಇದು ಮತ್ತು ಇದರಲ್ಲಿ ಸೊ ಸಂಪತ್ತು ಅನ್ನೋದು ಕಾಮನ್ ಆಗಿದೆ ಸೊ ಸಂಪತ್ತು ಕಾಮನ್ ಇದೆ ಅಂದರೆ ಇದರಲ್ಲಿ ಏನು ಕಾಮನ್ ಇದೆ ಮೂರು ಕಾಮನ್ ಇದೆ ಸೊ ಅಲ್ಲಿಗೆ ಸಂಪತ್ತಿಗೆ ಬರ್ತಕ್ಕಂಥದ್ದೇನು ಮೂರು ಹೌದಾ ಸೊ ಇದೇನಿದೆ ಇದೆ ಅವನೇ ಸಂಪತ್ತು ಸೊ ಇಲ್ಲೂ ಸಹ ಸಂಪತ್ತಿದೆ ಸೊ ಹಾಗಾಗಿ ಇಲ್ಲಿ ನಮಗೆ ಮೂರು ಯಾವುದ್ರಲ್ಲಿದೆ ಸೊ ಇದರಲ್ಲಿಲ್ಲ ಇದರಲ್ಲೂ ಇಲ್ಲ ಇದರಲ್ಲೂ ಇಲ್ಲ ಇದರಲ್ಲಿದೆ ಸೊ ಹಾಗೆ ಆನ್ಸರ್ ಆಪ್ಷನ್ ಎ ಅಂತ ತಗೊಳ್ಬಹುದಾಗಿರುತ್ತೆ ನೆಕ್ಸ್ಟ್ ಒಂದು ಆಯತದ ಉದ್ದ ಮತ್ತು ಅಗಲ ನಡುವಿನ ವ್ಯತ್ಯಾಸ ಆರು ಮೀಟರ್ ಸೊ ನಿಮಗೆ ಒಂದು ಆಯತ ಇದೆ ಅಂತ ಹೇಳಿದ್ರೆ ಉದ್ದ ಹಿಂಟು ಅಗಲ ಅದರ ಒಂದು ವಿಸ್ತೀರ್ಣ ಆಗಿರುತ್ತೆ ಸೊ ಉದ್ದ ಮತ್ತು ಅಗಲ ನಡುವಿನ ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ ಎಲ್ ಮತ್ತು ಬಿನ ಒಂದು ವ್ಯತ್ಯಾಸ ಆಯಿತು ಈಕ್ವೇಷನ್ ನಂಬರ್ ಒನ್ ಅಂತ ತಗೊಳ್ಳಿ ಆ್ಯಂಡ್ ಪರಿಧಿಯನ್ನು ಕೊಟ್ಟಿದ್ದಾರೆ ಪರಿಧಿಯ ಫಾರ್ಮುಲಾ ಏನು ಎರಡು ಇಂಟು ಎಲ್ ಪ್ಲಸ್ ಬಿ ಹೌದಾ ಸೊ ಎಷ್ಟಿದೆ ಅರವತ್ತ ನಾಲ್ಕಿದೆ ಸೊ ಎರಡೊಂದಲ ಎರಡು ಮೂರ್ಲ ಮೂವತ್ತೆರಡು ಆಯಿತು ಇದು ಈಕ್ವೇಷನ್ ನಂಬರ್ ಟು ಆಯಿತು ಸೊ ಈಗ ನೀವು ಎಲ್ ಮೈನಸ್ ಬಿ ಈಕ್ವೆಲ್ಸ್ ಆರು ಏ ಪ್ಲಸ್ ಬಿ ಈಕ್ವೆಲ್ಸ್ ಮೂವತ್ತ ಎರಡು ಈ ರೀತಿ ನೀವು ಮಾಡ್ಕೊಳ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು ಫ ಆನ್ಸರ್ ಅಂತ ಹೇಳಿದ್ರೆ ಸೊ ಇದನ್ನ ಸರಳ ನಿತ್ಯ ಸಮೀಕರಣ ಅಂತ ಏನು ಬಿಡಿಸ್ತೀವೋ ಅದರ ಮೂಲಕ ನೀವು ಬಿಡಿಸ್ಕೊಳ್ತಾ ಹೋಗಬೇಕಾಗುತ್ತೆ ಸೊ ಇದು ಬಿಡಿಸ್ಕೊಂಡಾಗ ನಿಮಗೆ ಸಿಗ್ತಕ್ಕಂಥ ಆನ್ಸರ್ ಅಂತ ಹೇಳಿದರೆ ಸೊ ನೋಡಿ ಇಲ್ಲಿ ನೀವು ಇದನ್ನು ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ಳಿ ಇದೆಲ್ಲ ಮಾಡ್ತಾ ಹೋದರೆ ತುಂಬ ಟೈಮು ಸಹ ತೊಗೊಳ್ತಾನೆ ನಿಮಗೆ ಸೊ ಹಾಗೆ ಡೈರೆಕ್ಟಾಗಿ ನನ್ನ ಆ್ಯನ್ಸರ್ಸ್ನ ಕೊಡ್ತಾ ಹೋಗ್ತೀನಿ ಎಲ್ ಮತ್ತು ಬಿ ವ್ಯಾಲ್ಯೂನ ಕಂಡು ಇದರಲ್ಲಿ ನಿಮಗೆ ಎಲ್ ಮತ್ತು ಬಿ ವ್ಯಾಲ್ಯೂ ಬಂದು ಎಲ್ ಬಂದು ಹತ್ತೊಂಬತ್ತು ಬರುತ್ತೆ ಆ್ಯಂಡ್ ಬಿ ಬಂದು ಇದರಲ್ಲಿ ಆರು ಕಳೆದ್ರೆ ನೀವು ಹದಿಮೂರು ಬರುತ್ತೆ ಸೊ ಇದಾಗಿರುತ್ತೆ ಆ್ಯಂಡ್ ಇಲ್ಲಿ ಕೇಳಿರ್ತಕ್ಕಂಥ ವಿಸ್ತೀರ್ಣವನ್ನು ಕೇಳಿದೆ ವಿಸ್ತೀರ್ಣದ ಫಾರ್ಮುಲಾ ಬಂದು ಎಲ್ ಇಂಟು ಬಿ ಆಗಿರುತ್ತೆ ಸೊ ಹತ್ತೊಂಬತ್ತು ಇಂಟು ಹದಿಮೂರು ನಿಮಗೆ ಟೋಟಲಾಗಿ ಬಂದು ಒಂಬತ್ತ್ಮೂರ ಇಪ್ಪತ್ತೇಳು ಲಾಸ್ಟ್ ಎಲ್ಲಿದೆ ಇನ್ನೂರ ನಲವತ್ತ ಏಳು ಚದರ ಮೀಟರ್ ಆಗಿರುತ್ತೆ ನೆಕ್ಸ್ಟ್ ಹನ್ನೆರಡು ಕೆ ಜಿ ಸಕ್ಕರೆ ಬೆಲೆ ಆರು ಕೆ ಜಿ ಅಕ್ಕಿಗೆ ಸಮಾನ ಅಂದರೆ ಒಂದು ಕೆ ಜಿ ರೈಸ್ ಏನಿದೆಯೋ ರೈಸ್ಗೆ ಎರಡು ಕೆ ಜಿ ಸಕ್ಕರೆ ಶುಗರು ಹೌದಾ ಸೊ ಅಲ್ಲಿಗೆ ಆರು ಕೆ ಜಿ ಅಕ್ಕಿಗೆ ಹನ್ನೆರಡು ಕೆ ಜಿ ಸಕ್ಕರೆ ಸಮ ಅಂದರೆ ಒಂದು ಕೆ ಜಿ ರೈಸ್ಗೆ ಎರಡು ಕೆ ಜಿ ಶುಗರ್ ಸಮ ಆಗಿರುತ್ತೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಹತ್ತು ಕೆ ಜಿ ಶುಗರು ಹತ್ತು ಕೆ ಜಿ ಶುಗರ್ ಮತ್ತು ಪ್ಲಸ್ ಎಂಟು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ ರೈಸು ಈಕ್ವೆಲ್ಸ್ ಸಾವಿರದ ನಲವತ್ತು ಹೌದಾ ಸೊ ಇಲ್ಲಿ ನೋಡಿ ಹತ್ತು ಕೆ ಜಿ ಓಕೆ ಹತ್ತು ಕೆ ಜಿ ಶುಗರು ಪ್ಲಸ್ ಎಂಟು ಕೆ ಜಿ ರೈಸ್ ಅಂತ ಹೇಳಿದರೆ ನೋಡಿ ಎಂಟು ಕೆ ಜಿ ರೈಸ್ಗೆ ಎಷ್ಟಾಗುತ್ತೆ ಒಂದು ಕೆ ಜಿ ರೈಸ್ಗೆ ಎರಡು ಕೆ ಜಿ ಶುಗರ್ ಅಂತ ಹೇಳಿದರೆ ಎಂಟು ಕೆ ಜಿಗೆ ಎಷ್ಟಾಯಿತು ಸಾರಿ ಹದಿನಾರು ಆಯಿತು ಹೌದಾ ಹದಿನಾರು ಕೆ ಜಿ ಶುಗರು ಸೊ ಅಲ್ಲಿ ಶುಗರ್ ಶುಗರ್ ಸೇಮ್ ಆಗುತ್ತೆ ಶುಗರು ಈಕ್ವೆಲ್ಸ್ ಸಾವಿರದ ನಲವತ್ತು ಹತ್ತು ಪ್ಲಸ್ ಹದಿನಾರು ಇಪ್ಪತ್ತ ಆರು ಕೆ ಜಿ ಶುಗರ್ಗೆ ಏನಾಯಿತು ಆರು ಕೆ ಜಿ ಶುಗರ್ಗೆ ಸಾವಿರದ ನಲವತ್ತಾಯಿತು ಸೊ ಒಂದು ಕೆ ಜಿ ಶುಗರ್ಗೆ ಏನಾಗುತ್ತೆ ನೀವು ಡಿವೈಡ್ ಮಾಡ್ತಾ ಹೋಗಿ ಇಪ್ಪತ್ತ ಆರಿಂದ ಮಾಡಿದಾಗ ನಿಮಗೆ ಸಿಗ್ತಕ್ಕಂಥ ಆ್ಯನ್ಸರ್ ಅಂತ ಹೇಳಿದರೆ ಎಸ್ ಸಾವಿರದ ನಲ್ವತ್ತ ಇಪ್ಪತ್ತಾರು ಡಿವೈಡ್ ಮಾಡ್ತಾ ಹೋದಾಗ ನಾಲ್ಕರ ಅವರ್ತಿ ನಲ್ವತ್ತರ ಅವರ್ತಿ ಹೋಗುತ್ತೆ ಸೊ ಅಲ್ಲಿಗೆ ಆನ್ಸರ್ ಬಂದು ಆಪ್ಷನ್ ಡಿ ಅರವತ್ತು ನಲ್ವತ್ತಾಗಿರುತ್ತೆ ಓಕೆ ಸೊ ಇದನ್ನು ಡಿವೈಡ್ ಮಾಡ್ತಾ ಹೋಗಿ ಅಥವಾ ನೀವು ಇಪ್ಪತ್ತ ಆರು ಎಂಟು ನಾಲ್ಕು ಅಂತ ತೊಗೊಂಡ್ರೆ ನಾಲ್ಕಾರ್ಲ ಇಪ್ಪತ್ತ್ನಾಲ್ಕು ಎರಡಾಯಿತು ನಾಲ್ಕೆಲ್ಲ ಎಂಟು ಎರಡು ಹತ್ತಾಯಿತು ಸೊ ಸಾವಿರದ ನಲವತ್ತು ಸೊ ಆನ್ಸರ್ ಬಂದು ಆಪ್ಷನ್ ಡಿ ಒಂದು ಕೆ ಜಿ ಶುಗರ್ನ ಬೆಲೆ ನಲ್ವತ್ತು ರೂಪಾಯಿ ಆಗಿರುತ್ತೆ ನೀವು ಅದರ ಪ್ರಕಾರ ನೋಡ್ತಾ ಹೋದಾಗ ಓಕೆ ಅಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಎಸ್ ಸಿ ಬಿ ಡಿ ಎ ಜಿ ಎಫ್ ಎಚ್ ಇ ಆ್ಯಂಡ್ ಕೆ ಜಿ ಎಲ್ ಐ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ನೀವು ನೋಡ್ತಾ ಹೋದಾಗ ಸಿ ಆದ ನಂತರ ಏನು ಕೊಟ್ಟಿದ್ದಾರೆ ಜಿ ಕೊಟ್ಟಿದ್ದಾರೆ ಹೌದಾ ಸೊ ಅದು ಜಿ ಆದಮೇಲೆ ಸಾರಿ ಸಿ ಆದಮೇಲೆ ಜಿ ಕೊಟ್ಟಿದ್ದಾರೆ ಸಿ ಆದಮೇಲೆ ಬರ್ತಕ್ಕಂಥ ಡಿ ಇ ಎಫ್ ಒ ಅದಾದ ನಂತರ ಜಿ ಆದಮೇಲೆ ಕೊಟ್ಟಿದ್ದಾರೆ ಕೆ ಕೊಟ್ಟಿದ್ದಾರೆ ಹೌದಾ ಎಚ್ ಐ ಜೆ ಆದಮೇಲೆ ಕೆ ಕೊಟ್ಟಿದ್ದಾರೆ ಕೆ ಆದಮೇಲೆ ಎಲ್ ಎಮ್ ಎನ್ ಮೂರು ಅಕ್ಷರ ಆದಮೇಲೆ ಓ ಬರಬೇಕು ಸೊ ಮೂರು ಮೂರು ಆದಮೇಲೆ ಎಮ್ ಎನ್ ಆದಮೇಲೆ ಓ ಬರುತ್ತೆ ಆಪ್ಷನ್ ಡಿ ಫಸ್ಟ್ ಲೆಟರ್ ಓ ಯಾವುದ್ರಲ್ಲೂ ಇಲ್ಲ ಅದೊಂದರಲ್ಲೇ ಇರೋದು ಸಾಕದೊಂದು ನೆಕ್ಸ್ಟ್ ಪ್ರಶ್ ಪ್ರಶ್ನೆ ಹೇಗಿದೆ ಸಹೋದರ ಅಥವಾ ಸಹೋದರಿ ಇಲ್ಲದ ವ್ಯಕ್ತಿಯೊಬ್ಬರು ಫೋಟೋವನ್ನು ತೋರಿಸಿ ಹೇಳ್ತಾರೆ ಈ ಹುಡುಗ ನನ್ನ ತಂದೆಯ ಮಗ ಅದೇ ಯಾವುದೋ ಒಂದು ಫೋಟೋ ಇದೆ ಈ ಫೋಟೋದಲ್ಲಿ ಇರ್ತಕ್ಕಂಥ ಒಂದು ಹುಡುಗ ಏನಿದು ಹುಡುಗ ಬಂದು ನನ್ನ ತಂದೆಯ ಅಂದರೆ ನನ್ನ ತಂದೆ ನಮ್ಮ ತಂದೆಯ ಮಗ ಅಲ್ಲಿಗೆ ಅಕ್ಕ ತಂಗಿ ಸಹೋದರ ಸಹೋದರಿ ಯಾರೂ ಇಲ್ಲ ಅಂತ ಹೇಳಿದಾಗ ಸ್ವತಃ ನಾವೇ ಆಗ್ತೀವಿ ಹೌದಾ ನಾವೇ ಆಗ್ತೀವಿ ಸೊ ಹಾಗೆ ಸ್ವತಃ ನೆಕ್ಸ್ಟು ಎರಡು ಸಂಖ್ಯೆಗಳ ಎಚ್ ಸಿ ಎಫ್ ಆರು ಸೊ ಎಚ್ ಸಿ ಎಫ್ ಆರ್ ಅನ್ನು ಕೊಟ್ಟಿದ್ದಾರೆ ಆ್ಯಂಡ್ ಏನು ಕೊಟ್ಟಿದ್ದಾರೆ ಎಲ್ ಸಿ ಎಂ ನೂರ ಎಂಟು ಕೊಟ್ಟಿದ್ದಾರೆ ಎಲ್ ಸಿ ಎಮ್ ನೂರ ಎಂಟು ಕೊಟ್ಟಿದ್ದಾರೆ ಆ್ಯಂಡು ಮ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಒಂದು ಸಂಖ್ಯೆ ಎ ಅಂತ ತಗೊಂಡ್ರೆ ನಾವು ಎಸ್ ಬಂದು ಹನ್ನೆರಡು ಕೊಟ್ಟಿದ್ದಾರೆ ಬಿನ ಕಂಡು ಫಾರ್ಮುಲಾ ಏನು ಎಚ್ ಸಿ ಎಫ್ ಇಂಟು ಎಲ್ ಸಿ ಎಮ್ ಈಕ್ವಲ್ಸ್ ಎ ಇಂಟು ಬಿ ಫಾರ್ಮುಲಾ ಸೊ ಬಿ ಕಂಡುಹಿಡಬೇಕಂತ ಹೇಳಿದರೆ ನೀವು ಆರು ಇಂಟು ನೂರ ಎಂಟು ಡಿವೈಡೆಡ್ ಬೈ ಹನ್ನೆರಡು ಸೊ ಈ ರೀತಿ ನೀವು ಮಾಡ್ತಾ ಹೋದಾಗ ಆರು ಒಂದು ಆರು ಆರು ಹನ್ನೆರಡು ಅಥವಾ ಡೈರೆಕ್ಟಾಗಿ ನೀವು ಹನ್ನೆರಡರಿಂದ ಹನ್ನೆರಡು ಒಂದ್ಲ ಹನ್ನೆರಡು ಹನ್ನೆರಡು ಒಂಬತ್ತಲ ನೂರ ಎಂಟು ಬರುತ್ತೆ ಒಂಬತ್ತಾರಲ ಐವತ್ತ ನಾಲ್ಕು ಬರುತ್ತೆ ಸೊ ಆಪ್ಷನ್ ಬಿ ಆಗಿರುತ್ತೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ ಸೊ ಇದು ಸಿಂಪಲ್ ಆಗಿದೆ ಬಟ್ ಟೈಮ್ ನೀವು ಟೈಮ್ನ ಎಷ್ಟು ಬೇಗ ಅಡ್ಜಸ್ಟ್ ಮಾಡ್ತೀರ ಅದು ಮುಖ್ಯ ಆಗಿರುತ್ತೆ ಸೊ ನೀವು ಇದನ್ನು ಎಕ್ಸ್ ಅಂತ ತೊಗೊಂಡು ನೀವು ಕಂಡುಹಿಡ್ಬೇಕಾದ್ರೆ ಎಕ್ಸ್ ಈಕಲ್ಸ್ ಈ ಕಡೆ ಬಂದಾಗ ನೀವು ಒಂಬತ್ತು ಎಂಟು ಏಳು ಆರು ಪ್ಲಸ್ ಐದು ನಾಲ್ಕು ಮೂರು ಒಂದು ಮೈನಸ್ ಐದು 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 ಮೂರು ಇದರ ವ್ಯಾಲ್ಯೂ ನೀವು ಕಂಡುಹಿಡಬೇಕಾಗುತ್ತೆ ಸೊ ಇದನ್ನು ನೀವು ಕಂಡುಹಿಡಿದ್ರೆ ನಿಮಗೆ ಬರ್ತಕ್ಕಂಥ ಆ್ಯನ್ಸರ್ ಅಂತ ಹೇಳಿದ್ರೆ ಅದು ಬಂದು ಒಂಬತ್ತು ಸಾವಿರದ ಏಳ್ನೂರ ಐವತ್ತ ನಾಲ್ಕಾಗಿರುತ್ತೆ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ ಬೀನಾ ಮೋಹನ್ ಅವರ ಮಗಳು ಓಕೆ ಬೀನಾ ಯಾರೊಬ್ಳು ಬೀನಾ ಬೀನಾ ಮೋಹನ್ ಮೋಹನ್ಗೆ ಏನಾಗಬೇಕು ಮಗಳಾಗಬೇಕು ಓಕೆ ಅವರು ಮೀನಾ ಅವರ ಏಕೈಕ ಅಳಿಯ ಯಾರು ಅವರು ಮೀನಾರವರ ಏಕೈಕ ಯಾರು ಮೋಹನ್ನು ಮೀನಾರವರಿಗೆ ಆಗಬೇಕು ನೆಕ್ಸ್ಟ್ ಮೀನವರಿಗೆ ಕೇವಲ ಒಬ್ಬನೇ ಮಗು ಸೊ ಇವರು ಅಳಿಯ ಅಂತ ಹೇಳಿದ್ರೆ ಯಾರೋ ಒಬ್ರು ಇದ್ದಾರೆ ಎಕ್ಸ್ ಅಂತ ತೊಗೊಳ್ಳೋಣ ಯಾರು ಅಂತ ಗೊತ್ತಿಲ್ಲ ಇವರು ಇವ್ರಿಗೆ ಮಗಳಾಗ್ತಾರೆ ಯಾಕಂದರೆ ಮಗು ಅಂತ ಕೊಟ್ಟಿದ್ರೆ ಮಗ ಮಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಇರ್ತಕ್ಕಂಥ ಏಕೈಕ ಅಳಿಯ ಓಕೆ ಅರ್ಥ ಮಾಡ್ಕೊಳ್ಳಿ ಮಗು ಅಥವಾ ಮಗಳು ಏನಾರು ಅಂದ್ಕೊಳ್ಳಿ ಒಬ್ಬನೇ ಮಗು ಸೊ ಅಲ್ಲಿ ಹೆಣ್ಣಾರಾಗಿರ್ಬೋದು ಗಂಡ ಇರೋ ಆಗಿರ್ಬೋದು ಒಬ್ಬರೇ ಇರ್ತಕ್ಕಂಥದ್ದು ಬಟ್ ಇಲ್ಲಿ ಆಲ್ರೆಡಿ ಹಳಿಯ ಅಂತ ಬಂದಿರೋದ್ರಿಂದ ಅವರು ಮಗಳಾಗ್ತಾಳೆ ಎಕ್ಸ್ ಅಂತಕ್ಕಂಥದ್ದು ಮಗಳಾದಲು ಆ್ಯಂಡ್ ನೆಕ್ಸ್ಟು ಕಿರಣ್ ಮೀನಾರವರ ಮೊಮ್ಮಗಳು ಕಿರಣ್ ಯಾರೊಬ್ಳು ಕಿರಣ್ ಅಂತ ಬರ್ತಾಳೆ ಸೊ ಕಿರಣ್ ಅಲ್ಲಿಗೆ ಹೆಕ್ಸ್ನ ಮಗಳಾಗ್ತಾಳೆ ಇವಳು ಮಗಳಾಗ್ತಾಳೆ ಇವಳಿಗೆ ಮೊಮ್ಮಗಳಾಗ್ತಾಳೆ ಸೊ ಕಿರಣ್ ಅವರು ಮೀನವರಿಗೆ ಹೇಗೆ ಸಂಬಂಧಿ ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಲಿಂಕು ಮೀನಾ ಅಂತಕ್ಕಂಥವ್ರಿಗೆ ಮೋಹನ್ ಮತ್ತು ಎಕ್ಸ್ ಅಂತಕ್ಕಂಥವ್ರು ಮಗಳು ಅಳಿಯಾಗ್ತಾರೆ ಕಿರಣ್ ಬಂದು ಮೊಮ್ಮಗ ಅಂತ ಹೇಳಿದರೆ ಮೊಮ್ಮ ಎಸ್ ಮೊಮ್ಮಗಳು ಆ್ಯಂಡ್ ಬೀನೂ ಸಹ ಅಷ್ಟೇ ಅಳಿಯನ ಮಗಳು ಅಂತ ಹೇಳಿದಾಗ ಮೊಮ್ಮಗಳಾದ್ಲು ಹೌದಾ ಸೊ ಇಲ್ಲಿ ಏನಾಗುತ್ತೆ ಬೀನ ಮತ್ತು ಕಿರಣ್ ಇಬ್ಬರು ಸಹ ಸಹೋದರ ಅಥವಾ ಸಹೋದರಿಯರಾಗ್ತಾರೆ ಆಪ್ಷನ್ ಎ ಸಹೋದರಿ ಹೌದಾ ಸೊ ಇವರಿಬ್ಬರು ಅಣ್ಣ ತಂಗಿ ಅಥವಾ ಅಕ್ಕ ತಂಗಿ ಅಲ್ಲೇ ಎಸ್ ಮೀ ಬೀನಾ ಅಂತಕ್ಕಂಥದ್ದು ಹುಡುಗಿಯಾದರೆ ಇಬ್ಬರು ಸಹ ಸಹೋದರಿಯರಾಗ್ತಾರೆ ನೆಕ್ಸ್ಟ್ ಎನ್ ಜಿ ಟಿ ಎಂದರೆ ಏನು ಅಂತ ಕೇಳಿದರೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂತ ಏನಿದೆಯೋ ಎನ್ ಜಿ ಟಿ ಸೊ ಇದರ ಒಂದು ವಿಸ್ತೃತ ರೂಪ ನ್ಯಾಷನಲ್ ಗ್ರೀನ್ ಟ್ರಿಬ್ಯುಟಲ್ ಅಂತಕ್ಕಂಥದ್ದು ಆಗಿರುತ್ತೆ ಟ್ರಿಬ್ಯುಟಲ್ ಹೆಂಡ್ ನೆಕ್ಸ್ಟ್ ಕೇಳಿದರೆ ಕೋಡ್ಗೆ ಒಂದು ನಂಬರ್ ಕೊಟ್ಟಿದ್ದಾರೆ ಮೇಡ್ಗೆ ಒಂದು ನಂಬರ್ ಕಮ್ಗೆ ಒಂದು ನಂಬರ್ ಟೂಗೆ ಒಂದು ನಂಬರ್ ಆಗಿದೆ ಸೊ ಇಲ್ಲಿ ಡೋಮ್ಗೆ ಏನು ಕಂಡುಹಿಡಿಯಬೇಕು ಎಸ್ ನೋಡಿ ಇಲ್ಲಿ ನೀವು ನೋಡ್ಕೊಳಗೆ ಸಿ ಗೆ ಆರು ಅಥವಾ ಓಗೆ ಎರಡು ಈ ರೀತಿ ಇಲ್ಲ ಇಲ್ಲಿ ಹದಲು ಬದಲು ಮಾಡಿಕೊಟ್ಟಿದ್ದಾರೆ ಸೊ ನೀವು ಫಸ್ಟ್ಗೆ ನೋಡ್ತಾ ಹೋದರೆ ಈ ಒಂದು ಸಿ ಓ ಡಿ ಇ ಸಿ ಓ ಎಮ್ ಇ ಆ್ಯಂಡು ಟು ಇದರಲ್ಲಿ ಓ ಕಾಮನ್ ಇದೆ ಸೊ ಓ ಕಾಮನ್ ಇದೆ ಅಂದರೆ ಇದು ಇದು ಇದರಲ್ಲಿ ಏನು ಕಾಮನ್ ಇದೆ ಸೊ ಇಲ್ಲಿ ಎರಡು ಕಾಮನ್ ಇದೆ ಹೌದಾ ಸೊ ಎರಡು ಕಾಮನ್ ಇದೆ ಓ ಆಯಿತು ಅದಾದ ನಂತರ ಇವೆರಡರಲ್ಲಿ ಓ ಎರಡು ಕ್ಯಾನ್ಸಲ್ ಮಾಡಿರಿ ಈಗ ಓಗೆ ಎರಡಾಯಿತು ಎರಡನ್ನು ಕ್ಯಾನ್ಸಲ್ ಮಾಡಿ ಇನ್ನು ಟೀಗೆ ಏನು ಉಳಿಯುತ್ತೆ ಟೀಗೆ ಬಂದು ಏಳು ಉಳ್ಕೋತು ಇದಿದೆ ನೋಡಿ ಟೀಗೆ ಏಳು ಬರುತ್ತೆ ಎಂಡ್ ನೆಕ್ಸ್ಟು ನೋಡಿ ಇಲ್ಲಿ ಇವೆರಡರಲ್ಲಿ ಇದೆರಡರಲ್ಲಿ ಡಿ ಮತ್ತೆ ಇ ಕಾಮನ್ ಇದೆ ಡಿ ಮತ್ತೆ ಇ ಸೊ ನೋಡಿ ಡಿ ಮತ್ತೆ ಇ ಇದೆ ಅಂತ ಹೇಳಿದ್ರೆ ಇವೆರಡಕ್ಕೆ ಬರ್ತಕ್ಕಂಥದ್ದು ಯಾವುದದು ಎಸ್ ಆರು ಮತ್ತೆ ನಾಲ್ಕು ಕಾಮನ್ ಇದೆ ಆರು ಮತ್ತೆ ನಾಲ್ಕು ಆಮೇಲೆ ನೋಡೋಣ ಈಗ ಆರ ಅಥವಾ ಹೀಗೆ ನಾಲ್ಕು ಯಾವ್ದು ಆಮೇಲೆ ನೋಡ್ತಾ ಹೋಗೋಣ ಸೊ ಅಲ್ಲಿಗೆ ಏನಾಯ್ತು ಇಲ್ಲಿ ನಾಲ್ಕು ಮತ್ತೆ ಆರು ಕಾಮನ್ ಇರೋದ್ರಿಂದ ನಾಲ್ಕು ಕ್ಯಾನ್ಸಲ್ ಆರು ಕ್ಯಾನ್ಸಲ್ ಆಯಿತು ಇಲ್ಲಿ ಉಳಿದಿರ್ತಕ್ಕಂಥದ್ದು ಎಂ ಇ ಹೌದಾ ಈಗೂ ಆಯಿತು ಸೊ ಈಗ ಆರು ಬಂತು ನಾಲ್ಕು ಬಂತು ಓಕೆ ಎ ಮತ್ತು ಎಮ್ ಉಳ್ಕೊಂಡಿದೆ ಎ ಮತ್ತು ಎಮ್ ಸೊ ನೋಡಿ ಇಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು ಎಮ್ ಕಾಮನ್ ಇದೆ ಓಕೆ ಇಲ್ಲಿ ಎಮ್ ಕಾಮನ್ ಇದೆ ಎಮ್ಗೆ ಕಾಮನ್ ಅಂತ ಹೇಳಿದರೆ ನಿಮಗೆ ಮೂರು ಬರುತ್ತೆ ಇಲ್ಲಿ ಮೂರು ಆ್ಯಂಡ್ ನೆಕ್ಸ್ಟು ನೋಡಿ ಇಲ್ಲಿ ಎಮ್ಗೆ ಮೂರು ಬಂದರೆ ಇಲ್ಲಿ ಇ ಕಾಮನ್ ಇದೆ ಇಲ್ಲೂ ಇ ಕಾಮನ್ ಇದೆ ಇಲ್ಲೇನು ಕಾಮನ್ ಇದೆ ನಾಲ್ಕು ಕಾಮನ್ ಇದೆ ಸೊ ಯಾಕಂದರೆ ಮೂರು ಆಲ್ರೆಡಿ ಆಗೋಗಿದೆ ಮೂರಾಗೋಗಿದೆ ಆ್ಯಂಡ್ ನಾಲ್ಕು ತೊಗೊಳ್ಳೋಣ ಈಗೆ ಬಂದು ನಾಲ್ಕು ಆಯಿತು ಸೊ ಆಗುತ್ತೆ ನಾಲ್ಕಾಗುತ್ತೆ ಗೆ ಇಲ್ಲಿ ಆರಾಗುತ್ತೆ ನೋಡಿ ಹೌದಾ ಸೊ ಇದು ಕ್ಯಾನ್ಸಲ್ ಮಾಡೋಣ ಈಗ ಈಗ ಇಷ್ಟು ಗೊತ್ತಾಯಿತು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು ಡಿ ಒ ಎಮ್ ಇ ಸೊ ಡಿಗೇಷ್ಟಿದೆ ಆರಿದೆ ಓಗೇನಿದೆ ಎರಡಿದೆ ಆ್ಯಂಡ್ ನೆಕ್ಸ್ಟ್ ಬಂದು ಎಮ್ಗೆ ಏನಿದೆ ಮೂರಿದೆ ಸೊ ಇಲ್ಲಿ ಬರ್ಕೊಳ್ಳೋಣ ನಾವಿಲ್ಲಿ ಡಿಗೆ ಆರು ಓಗೆ ಎರಡು ಆ್ಯಂಡ್ ನೆಕ್ಸ್ಟ್ ಎಮ್ಗೆ ಮೂರಿದೆ ಈಗ ನಾಲ್ಕಿದೆ ಸೊ ಈ ಸಂಖ್ಯೆಗಳು ಯಾವುದ್ರಲ್ಲಿದೆ ನೋಡ್ತಾ ಹೋಗೋಣ ಈಗ ಯಾವುದೊಂದ್ರಲ್ಲಿ ಇರ್ತದೋ ಅದು ನಮಗೆ ಆ್ಯನ್ಸರ್ ಆಗಿರುತ್ತೆ ಸೊ ಯಾವುದ್ರಲ್ಲಿದೆ ಇದರಲ್ಲಿ ಆರಿದೆ ಬಟ್ ಎರಡಿಲ್ಲ ಇಲ್ಲ ಆರೇ ಇಲ್ಲ ಸೊ ಇಲ್ಲಿ ಆರಿದೆ ಬಟ್ ಮೂರಿಲ್ಲ ಇಲ್ಲಿದೆ ನೋಡಿ ಆರಿದೆ ಎರಡಿದೆ ಮೂರಿದೆ ನಾಲ್ಕಿದೆ ನೆಕ್ಸ್ಟ್ ಇದು ಎರಡು ಸಾವಿರದ ಹನ್ನೆರಡಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ ಸೊ ಇದಕ್ಕೆ ಹ್ಯಾನ್ಸರ್ ಡೈರೆಕ್ಟಾಗಿ ನೋಡ್ತಾ ಹೋಗೋಣ ಹ್ಯಾನ್ಸರ್ ಬಂದು ಯು ಎಸ್ ಎರಡು ಸಾವಿರದ ಹನ್ನೆರಡರ ಒಂದು ಕರೆಂಟ್ ಅಫೇರ್ಸು ನೆಕ್ಸ್ಟ್ ಭಾರತವು ವರ್ಷದಲ್ಲಿ ಸಾರಿ ಯಾವ ವರ್ಷದಲ್ಲಿ ನೇರವಾಗಿ ಬ್ರಿಟಿಷ್ ಕಿರೀಟದ ಆಳ್ವಿಕೆಗೆ ಒಳಪಟ್ಟಿತು ಸೊ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ ಸಾವಿರದ ಎಂಟುನೂರ ಐವತ್ತೇಳು ಸಾವಿರದ ಎಂಟುನೂರ ಐವತ್ತೆಂಟು ಐವತ್ತೊಂಬತ್ತು ಐವತ್ತ ಆರು ಅಂತ ಭಾರತವು ಈ ಒಂದು ಬ್ರಿಟಿಷರಲ್ಲಿ ಇರತಕ್ಕಂಥ ಒಂದು ಕಿರೀಟದ ಆಳ್ವಿಕೆಗೆ ಒಳಪಡ್ತಕ್ಕಂಥದ್ದು ಯಾವಾಗ ಅಂತ ಹೇಳಿದ್ರೆ ಅದು ಬಂದು ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ ನೆಕ್ಸ್ಟು ಈ ಎಂಬುದು ಕೇನ ಏಕೈಕ ಸೊಸೆಯಾದ ಪತಿಯಾದ ಪಿನ ಮಗಳು ಈ ಮತ್ತು ಕೆಗೆ ಹೇಗೆ ಸಂಬಂಧ ಏನಾಗುತ್ತೆ ಇಲ್ಲಿ ಈ ಎಂತಕ್ಕಂಥದ್ದು ಕೇನ ಸೊಸೆಯ ಪತಿಯಾದ ಪೀನಾ ಅಂದರೆ ಇವ್ರಿಗೆ ಇವರು ಮಗ ಸೊ ಮಗನ ಮಗಳು ಈ ಸೊ ಸೊಸೆ ಗಂಡ ಮಗ ಆದ ಮಗನ ಮಗಳು ಮೊಮ್ಮಗಳಾಗ್ತಾಳೆ ಮೊಮ್ಮಗಳು ಹೌದಾ ಸೊ ಹಾಗೆ ಆಪ್ಷನ್ ಬಿ ಆಗುತ್ತೆ ಅಥವಾ ನೀವು ಇಲ್ಲಿ ಹೀಗೆ ಕೆಗೆ ಹೇಗೆ ಸಂಬಂಧಿಸಿದ ಕೊಟ್ಟಿದ್ದಾರೆ ಸೊ ಮೊಮ್ಮಗಳು ಮತ್ತು ಅಜ್ಜಿ ಬರ್ತಾರೆ ಇಬ್ಬರು ಬರ್ತಾರೆ ಬಟ್ ಕ್ವಶನ್ ಕರೆಕ್ಟಾಗಿರ್ಬೇಕಿತ್ತು ಕೆಗೆ ಈ ಯಾವ ರೀತಿ ಸಂಬಂಧಿತ ಕೇಳಿದರೆ ಸೊ ಅಲ್ಲಿಗೆ ಆನ್ಸರ್ ಮೊಮ್ಮಗಳು ಅಂತ ಆಗ್ತಿತ್ತು ಬಟ್ ಇಲ್ಲಿ ಈಗೆ ಕೆಗೆ ಹೇಗೆ ಸಂಬಂಧಿಸಿ ಅಂತ ಕೊಟ್ಟಿದ್ದಾರೆ ಸೊ ಹಾಗೆ ಇಲ್ಲಿ ಮೊಮ್ಮಗಳು ಅಥವಾ ಇಬ್ಬರು ಬರ್ತಾರೆ ಎಷ್ಟು ಮುಂದಿನ ಪ್ರಶ್ನೆ ಈ ರೀತಿ ಇದೆ ಒಬ್ಬ ವ್ಯಾಪಾರಿ ನಲವತ್ತಾರು ಕೆ ಜಿ ಬಾಸ್ಮತಿ ಅಕ್ಕಿಯ ಚೀಲವನ್ನು ರು ನೂರ ಇಪ್ಪತ್ತೈದರಂತೆ ಅರವತ್ತು ಕೆ ಜಿ ಇನ್ನೊಂದು ಚೀಲವನ್ನು ರು ನೂರ ಐವತ್ತರಂತೆ ತೊಗೊಳ್ತಾನೆ ಅಂದರೆ ಇಪ್ಪತ್ತು ಪರ್ಸೆಂಟ್ ಲಾಭಕ್ಕೆ ಅವನು ಮಾರಿಕೊಳ್ತಾನೆ ಹಾಗಾದರೆ ಮಾರಾಟ ಮಾಡಿದಂಥ ಪ್ರತಿ ಜಿಯ ಬೆಲೆ ಎಷ್ಟು ಅಂತ ಕೇಳ್ತಾರೆ ಇಲ್ಲಿ ನಲವತ್ತು ಕೆ ಜಿ ಬಾಸ್ಮತಿ ಅಕ್ಕಿಯ ಚೀಲವನ್ನು ನೂರ ಇಪ್ಪತ್ತೈದು ರೂಪಾಯಿ ಪರ್ ಕೆ ಜಿಗೆ ಮಾರ್ತಾ ಹೋದರೆ ನಿಮಗೆ ಟೋಟಲಾಗಿ ನಿಮಗೆ ಸಿಗ್ತಕ್ಕಂಥ ನಲವತ್ತು ಕೆ ಜಿಗೆ ಸಿಗ್ತಕ್ಕಂಥ ಒಂದು ರೇಟ್ ಅಂತ ಹೇಳಿದರೆ ನಿಮಗೆ ಐದು ಸಾವಿರ ಆಗುತ್ತೆ ಓಕೆ ಆ್ಯಂಡ್ ನೆಕ್ಸ್ಟ್ ಅದೇ ರೀತಿ ಅರವತ್ತು ಕೆ ಜಿ ಚೀಲಕ್ಕೆ ನೂರ ಇಪ್ಪತ್ತು ನೂರ ಐವತ್ತರಂತೆ ಮಾರ್ತಾ ಹೋದರೆ ಟೋಟಲಾಗಿ ಸಿಗ್ತಕ್ಕಂಥದ್ದು ಅರವತ್ತು ಕೆ ಜಿಗೆ ಒಂಬತ್ತು ಸಾವಿರ ಓಕೆ ಸೊ ಅಲ್ಲಿಗೆ ಒಟ್ಟು ನೂರು ಕೆ ಜಿಗೆ ಹಾಕ್ತಕ್ಕಂಥದ್ದು ಟೋಟಲ್ ಎಷ್ಟು ಅಂತ ಹೇಳಿದರೆ ಹದಿನಾಲ್ಕು ಸಾವಿರ ಸೊ ನೂರು ಕೆ ಜಿಗೆ ಚೀಲಕ್ಕೆ ನಾ ಹದಿನಾಲ್ಕು ಸಾವಿರ ರೂಪಾಯಿ ಆದರೆ ಇಲ್ಲಿ ಕೇಳಿರ್ತಕ್ಕಂಥದ್ದೇನು ಇಪ್ಪತ್ತು ಪರ್ಸೆಂಟ್ ಲಾಭ ಕೇಳಿದರೆ ಇಪ್ಪತ್ತು ಪರ್ಸೆಂಟ್ ಲಾಭವನ್ನು ಕೇಳಿದರೆ ಸೊ ಹದಿನಾಲ್ಕು ಸಾವಿರ ರೂಪಾಯಿ ಆದರೆ ಒಂದು ಕೆ ಜಿಗೆ ಎಷ್ಟಾಗುತ್ತೆ ಸೊ ನೂರು ಚೀಲ ಕೊಟ್ಟಿರೋದು ಒಂದು ಕೆ ಜಿಗೆ ಎಷ್ಟಾಗುತ್ತೆ ನೂರ ನಲ್ವತ್ತು ರೂಪಾಯಿ ಆಗುತ್ತೆ ಕೆ ಜಿಗೆ ಒಂದು ಕೆ ಜಿಗೆ ನೂರ ನಲ್ವತ್ತು ರೂಪಾಯಿ ಆಗುತ್ತೆ ಇಲ್ಲಿ ಕೇಳಿರ್ತಕ್ಕಂಥದ್ದೇನು ಇಪ್ಪತ್ತು ಪರ್ಸೆಂಟ್ ಲಾಭದಲ್ಲಿ ಮಾರಿದ್ರೆ ಅಂದರೆ ಹದಿನಾಲ್ಕು ಸಾವಿರ ಏನು ಇನ್ವೆಸ್ಟ್ ಮಾಡಿರ್ತಾನೋ ಹದಿನಾಲ್ಕು ಸಾವಿರ ಇನ್ವೆಸ್ಟ್ ಮಾಡಿರ್ತಾನೋಲ್ವಾ ಸೊ ಹದಿನಾಲ್ಕು ಸಾವಿರ ರೂಪಾಯಿಗೆ ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಹಂಗೆ ಹದಿನಾಲ್ಕು ಸಾವಿರ ರೂಪಾಯಿಗೆ ಎಷ್ಟಾಗುತ್ತೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಲಾಭ ಸಿಗುತ್ತೆ ಲಾಭ ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಲಾಭ ಆದರೆ ಕೇಳಿರ್ತಕ್ಕಂಥದ್ದೇನು ಪ್ರತಿ ಕೆ ಜಿಗೆ ಮಾರಾಟದ ಬೆಲೆ ಸೊ ಒಂದು ಹದಿನಾಲ್ಕು ಸಾವಿರ ರೂಪಾಯಿಗೆ ಅವ್ನು ತೊಗೊಂಡಿರ್ತಾನೆ ಲಾಭ ಎರಡು ಸಾವಿರದ ಎಂಟುನೂರು ಆಯಿತು ಸೊ ಟೋಟಲಾಗಿ ಎಷ್ಟಾಗುತ್ತೆ ಹದಿನ ಸಾರಿ ಎಸ್ ಹದಿನಾರು ಸಾವಿರದ ಎಂಟುನೂರು ರೂಪಾಯಿಗೆ ಅವನು ಮಾರಾಟವನ್ನು ಮಾಡ್ತಾನೆ ಕೊಂಡ ಬೆಲೆ ಹದಿನಾಲ್ಕು ಸಾವಿರ ಸೊ ಲಾಭ ಎಷ್ಟಾಯಿತು ಎರಡು ಸಾವಿರದ ಎಂಟುನೂರಾಯಿತು ಅಂದರೆ ಅವನು ಮಾರಾಟ ಮಾಡಿರ್ತಕ್ಕಂಥದ್ದು ಅದ್ನ ಹದಿನಾರು ಸಾವಿರದ ಎಂಟುನೂರು ರೂಪಾಯಿಗೆ ಎಷ್ಟು ಚೀಲವನ್ನು ನೂರು ಚೀಲವನ್ನು ಹದಿನಾರು ಸಾವಿರದ ಎಂಟುನೂರು ರೂಪಾಯಿಗೆ ಮಾರಿದ್ರೆ ಒಂದು ಚೀಲಕ್ಕೆ ಎಷ್ಟಾಗುತ್ತೆ ನೂರ ಅರವತ್ತ ಎಂಟು ರೂಪಾಯಿ ಆಗುತ್ತೆ ಹಾಗಾಗಿ ಹ್ಯಾಂಡ್ಸಿರು ಆಪ್ಷನ್ ಸಿ ಆಗಿರುತ್ತೆ ನೆಕ್ಸ್ಟು ಇಪ್ಪತ್ತೈದು ಮೌಲ್ಯಗಳ ಸರಾಸರಿ ನಲವತ್ತು ಆಗಿತ್ತು ಆದರೆ ಒಂದು ಮೌಲ್ಯವನ್ನು ಐವತ್ತರ ಬದಲು ಇಪ್ಪತ್ತೈದು ಎಂದು ಬರೆಯಲಾಗಿದೆ ಒಂದು ವಸ್ತುವಾಗಿ ಏನು ಸರಾಸರಿ ಕಂಡು ಬ ಕಂಡು ಬರುತ್ತೆ ಅಂತ ಕೇಳಿದರೆ ನೋಡಿ ಇಪ್ಪತ್ತ ಐದು ಮೌಲ್ಯಗಳ ಸರಾಸರಿ ನಲವತ್ತು ಅಂತ ಹೇಳಿದರೆ ನೋಡಿ ಇಪ್ಪತ್ತ ಐದಾಯಿತು ನೆಕ್ಸ್ಟ್ ಏನಾಗುತ್ತೆ ಇಲ್ಲಿ ಇಪ್ಪತ್ತೈದು ಎಂದು ಬರೆಯಲಾಗಿದೆ ಐವತ್ತರ ಬದಲು ಇಪ್ಪತ್ತೈದು ಅಂತ ಹೇಳಿದ್ರೆ ಏನಾಗುತ್ತೆ ಪ್ಲಸ್ ಐವತ್ತು ಐವತ್ತಾಗಬೇಕಾಯಿತು ಮೈನಸ್ ಇಪ್ಪತ್ತೈದನ್ನು ನಾವು ಮಾಡ್ತಾ ಹೋಗೋಣ ಅಥವಾ ಡೈರೆಕ್ಟಾಗಿ ನೀವು ಇಪ್ಪತ್ತೈದು ಅಂತಂದ್ರೂ ಹಾಕ್ಕೊಳ್ಬಹುದು ಓಕೆ ಸೊ ಇವಾಗ ನೀವು ಮಾಡ್ತಾ ಇದ್ರೆ ಇಪ್ಪತ್ತೈದು ಇಂಟು ನಾಲ್ಕು ಅಂತ ಮಾಡಿದ್ರೆ ಸಾವಿರ ಆಯಿತು ಪ್ಲಸ್ ಇಪ್ಪತ್ತ ಐದು ಡಿವೈಡೆಡ್ ಬೈ ಇಪ್ಪತ್ತ ಐದು ಸೊ ಅಲ್ಲಿಗೆ ಟೋಟಲಾಗಿ ಎಷ್ಟಾಗುತ್ತೆ ಸಾವಿರದ ಇಪ್ಪತ್ತೈದು ಡಿವೈಡೆಡ್ ಬೈ ಇಪ್ಪತ್ತೈದು ಇಪ್ಪತ್ತೈದು ಒಂದಲ್ಲ ಇಪ್ಪತ್ತೈದು ನಾಲ್ಕು ನಲ್ವತ್ತ ಒಂದು ಸೊ ಆನ್ಸರ್ ಆಪ್ಷನ್ ಬಿ ನಲ್ವತ್ತ ಒಂದು ಸರಾಸರಿ ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ ಸಾವಿರದ ಇನ್ನೂರ ಅರವತ್ತ ಸಾರಿ ಸಾವಿರದ ಇನ್ನೂರ ಅರವತ್ತ ಐದರಿಂದ ನಿಖರವಾಗಿ ಇಪ್ಪತ್ತೊಂಬತ್ತರಿಂದ ಭಾಗಿಸಿದ್ರೆ ನಿಮಗೆ ಇಪ್ಪತ್ತೊಂಬತ್ತನ ಭಾಗ್ಸಿದ್ರೆ ಯಾವ ಸಂಖ್ಯೆಯನ್ನು ಕಳೆಯಬೇಕು ಅಂತ ಕೇಳಿದರೆ ನೀವು ಡೈರೆಕ್ಟಾಗಿ ನೀವು ಇನ್ನು ಡಿವೈಡ್ ಮಾಡ್ತಾ ಹೋದರೆ ನಿಮಗೆ ಬರ್ತಕ್ಕಂಥದ್ದು ನಲವತ್ತ ಮೂರಾವರ್ತಿ ವರ್ತಿ ಹೋಗುತ್ತೆ ಅಂದರೆ ನಲವತ್ತ್ಮೂರ ವರ್ತಿ ಹೋಗುತ್ತೆ ನಿಮಗೆ ಹದಿನೆಂಟು ಶೇಷ ಉಳಿಯುತ್ತೆ ಸೊ ಆ ಒಂದು ಶೇಷ ಹದಿನೆಂಟನ್ನು ನೀವು ಕಳೀಬೇಕಾಗುತ್ತೆ ನಾಸಾದ ಪ್ರಧಾನ ಕಚೇರಿಯಲ್ಲಿ ಅಂತ ಕೇಳಿದರೆ ನಾಸಾದ ಪ್ರಚ ಪ್ರಧಾನ ಕಚೇರಿ ಬಂದು ವಾಷಿಂಗ್ಟನ್ ಡಿ ಸಿ ನಲ್ಲಿ ಕಂಡು ಬರ್ತಕ್ಕಂಥದ್ದು ಅಂಡ್ ನೆಕ್ಸ್ಟು ಈ ಕೆಳಗಿನಿಂದ ಬಾಣ ಬಿಲ್ಲುಗೆ ಹೋಲುವ ಜೋಡಿಯನ್ನು ಹುಡುಕಿ ನೋಡಿ ಫ್ರೆಂಡ್ಸ್ ಇಲ್ಲಿ ಬಾಣ ಬಿಲ್ಲು ಎರಡು ಒಂದಕ್ಕೆ ಸಂಬಂಧಪಟ್ಟಂಥದ್ದು ಸೊ ಫುಟ್ಬಾಲ್ ಕೈ ಕೈಯಿಂದ ಕೈ ಬರೋದಿಲ್ಲ ಯಾಕಂದರೆ ಇಲ್ಲೂ ಸಹ ಬಿಲ್ಲು ಬಾಣ ಕೈ ಅಂತ ತೊಗೊಳ್ಬೋದಾಗಿತ್ತು ಹಾಗಾಗಿ ಇಲ್ಲಿ ತಪ್ಪಾಗುತ್ತೆ ಇನ್ನು ಸಲಾಡು ಚಾಕು ಸಹ ಬರೋದಿಲ್ಲ ಯಾಕಂದರೆ ಸಲಾಡೆ ಸಪ್ರೇಟು ಚಾಕೇ ಸಪ್ರೇಟ್ ಆಯಿತು ಬಟ್ ಬಾಣ ಬಿಲ್ಲು ಎರಡು ಒಂದಕ್ಕೆ ಸಹ ಬರ್ತಕ್ಕಂಥದ್ದು ಹೌದಾ ಸೊ ಹೊಗೆ ನೀರು ಬರೋದಿಲ್ಲ ಗುಂಡು ಮತ್ತು ರೈಫಲ್ ರೈಫಲ್ ಒಳಗಡೆ ಗುಂಡು ಬರ್ತಕ್ಕಂಥದ್ದು ಬಿಲ್ಲಿನ ಒಳಗಡೆ ಬಾಣವನ್ನು ಬಿಡ್ತಕ್ಕಂಥದ್ದು ಹಾಗಾಗಿ ಹೆಂಚಿರೋ ಆಪ್ಷನ್ ಸಿ ಆಗಿರುತ್ತೆ